ಪಟ್ಟಣದ ಮೌಂಟ್ ವ್ಯೂ ಪಬ್ಲಿಕ್ ಶಾಲೆಯ ರಜತ ಮಹೋತ್ಸವ ಕಾರ್ಯಕ್ರಮ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಶುಕ್ರವಾರ ಸಂಜೆ ಅದ್ದೂರಿಯಾಗಿ ನೆರವೇರಿತು. ಕ್ರೀಡಾಂಗಣದ ಸುತ್ತಲೂ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳು ವೇಷಭೂಷಣ ತೊಟ್ಟು ಉತ್ತಮ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿದರು. ನಿಕಟಪೂರ್ವ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ಪುರಸಭೆ ಮಾಜಿ ಅಧ್ಯಕ್ಷರಾದ MK Nanjundaiah, N Ganganna, DDPI Madhavareddy, BEO Hanumantharayappa, Mount View Public ಶಾಲೆ ಅಧ್ಯಕ್ಷ ಜಗದೀಶ್, ಟ್ರಸ್ಟಿಗಳಾದ ಶಿಕ್ಷಕಿ ಕೋಮಲ, ಗೌರವ್, ಮುಖ್ಯ ಶಿಕ್ಷಕಿ ವಾಸಂತಿ, ಮುಖಂಡರಾದ ಎಂಎಸ್ ಶಂಕರನಾರಾಯಣ, ಎಸ್ಬಿಟಿ ಮಂಜುನಾಥ, ಭಾಸ್ಕರ್ ರೆಡ್ಡಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಪೋಷಕ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಿದ್ಧಗಂಗಪ್ಪನವರ ಆರಾಧ್ಯ ದೈವ ಅಂತ ಹೇಳಿದ್ರೆ ಸಿದ್ಧಗಂಗಾ ಕ್ಷೇತ್ರದ ಹಿರಿಯ ಶ್ರೀಗಳು. ಹಾಗೆ ತಾಲೂಕಿನ ವಚನ ಸಾಹಿತ್ಯಕ್ಕೆ ಹೆಚ್ಚು ಮುನ್ನುಡಿಯನ್ನ ಬರಿತಕ್ಕಂಥ ವ್ಯಕ್ತಿತ್ವವನ್ನ ಸಿದ್ಧಗಂಗಪ್ಪನವರು ಇದ್ರು ಅಂತಕ್ಕಂಥದ್ದನ್ನ ಬಹಳಷ್ಟು ನಾವೆಲ್ಲ ಬಲ್ಲೋ. ಅಂತಹ ಒಂದು ಹಿರಿಯ ಚೇತನ ಪ್ರಾರಂಭ ಮಾಡಿದಂತಹ ಈ ಸಂಸ್ಥೆ ಇವತ್ತು ಅವರ ಕುಟುಂಬದ ಎಲ್ಲ ಸದಸ್ಯರುಗಳನ್ನ ನೋಡಿದಾಗ ಒಳ್ಳೆಯ ಸಂಸ್ಕಾರವನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರಿಗೂ ಕೂಡ ಮನವರಿಕೆ ಆಗುತ್ತೆ. ಅದರ ಜೊತೆಯಲ್ಲಿ ಈ ಶಾಲೆನಲ್ಲಿರ್ತಕ್ಕಂಥ ಅಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಕೂಡ ಹೆಚ್ಚು ಪ್ರತಿಭಾವಂತರಾಗಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಶಾಲೆಗೆ ಕೀರ್ತಿಯನ್ನ ತಂದಿರತಕ್ಕಂಥದ್ದು. ಆ ಕೀರ್ತಿಯನ್ನ ತರ್ತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನ ತರಬೇತು ಮಾಡಿದಂತಹ ಅಲ್ಲಿನ ಎಲ್ಲ ಅಧ್ಯಾಪಕ ವರ್ಗದವರಿಗೂ ಕೂಡ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸನ್ಮಾನ್ಯರೇ, ಹೆಚ್ಚು ಸಂಖ್ಯೆಯಲ್ಲಿ ಬರೀ ಪೋಷಕ ವರ್ಗದವರೇ ಅಲ್ಲ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಹೆಚ್ಚು ಉತ್ಸಾಹವನ್ನ ತುಂಬಲಿಕ್ಕೆ ಪಟ್ಟಣದ ಎಲ್ಲ ವರ್ಗದ ಜನರು ಕೂಡ ಇವತ್ತು ಉಪಸ್ಥಿತರಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ವಿದ್ಯೆ ಅದು ಸಾಧಕರ ಸ್ವತ್ತು.
ಸೋಮಾರಿಗಳ ಸೊತ್ತಲ್ಲ. ಬಡವ್ರ ಮನೆಯಲ್ಲಿ ಮಗು ಜನಿಸಲಿ, ಹಳ್ಳಿನಲ್ಲಿ ಜನ್ಮ ತಾಳಲಿ, ಸಿಟಿಗಳಲ್ಲಿ ಜನ್ಮ ತಾಳಲಿ, ಸಾಹುಕಾರಗಳ ಮನೆಯಲ್ಲಿ ಜನ್ಮ ತಾಳಲಿ, ಎಲ್ಲ ಮಕ್ಕಳಲ್ಲೂ ಕೂಡ ಸಮಾನವಾದಂತಹ ಬುದ್ಧಿಶಕ್ತಿಯನ್ನು ಭಗವಂತ ಕೊಟ್ಟಿರ್ತಾನೆ. ಆ ಬುದ್ಧಿಶಕ್ತಿಯ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಸಮಾಜ ಅವಕಾಶಗಳು ಮಕ್ಕಳಿಗೆ ದೊರೆತಾಗ ಆ ಮಕ್ಕಳು ಎಲ್ಲರೂ ಕೂಡ ಊರಿನ.